ನಮಸ್ಕಾರ ಸ್ನೇಹಿತರೆ, ಅತೃಪ್ತಿ ಮತ್ತು ಅತಿಯಾದ ಇಚ್ಛೆಗಳೇ ನಮ್ಮ ದುಃಖಕ್ಕೆ ಕಾರಣ. ಮನುಷ್ಯನು ತನ್ನ ತಪ್ಪುಗಳಿಗೆ ಉತ್ತಮ ವಕೀಲನಾಗುತ್ತಾನೆ, ಇತರರ ತಪ್ಪುಗಳಿಗೆ ನೇರ ನ್ಯಾಯಾಧೀಶನಾಗುತ್ತಾನೆ. ಮನದಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಬೆಳೆಸುವಲ್ಲಿ ಒಳ್ಳೆಯ ಜೀವನದ ರಹಸ್ಯ ಅಡಗಿದೆ, ಏಕೆಂದರೆ ಅವು ಸಂತೋಷವನ್ನು ಬಿತ್ತುವ ಬೀಜಗಳಾಗಿವೆ. ನಿಮ್ಮ ಜೀವನದ ಬಗ್ಗೆ ತುಂಬ ಯೋಚಿಸಬೇಡಿ, ಭಗವಂತ ಯೋಚಿಸಿಯೇ ನಿಮಗೆ ಈ ಜೀವನ ನೀಡಿದ್ದಾನೆ. ಬದುಕು ಮನೆಯ ಕಿಟಕಿಯಂತೆ, ತೆರೆದರೆ ಬೆಳಕು, ಇಲ್ಲದಿದ್ದರೆ ಕತ್ತಲು. ಹಾಗೆಯೇ ಶ್ರಮಪಟ್ಟರೆ ಸುಖ, ಇಲ್ಲದಿದ್ದರೆ ದುಃಖ, ಎಲ್ಲವೂ ನಮ್ಮ ಕೈಯಲ್ಲಿದೆ. ಮನುಷ್ಯ ಎಷ್ಟೇ ಬೆಳ್ಳಗೆ ಇದ್ದರೂ ಅವನ ನೆರಳು ಕಪ್ಪಗೆ ಇರುತ್ತದೆ. ನಾನು ಶ್ರೇಷ್ಠ ಎನ್ನುವುದು ಆತ್ಮವಿಶ್ವಾಸ, ನಾನೇ ಶ್ರೇಷ್ಠ ಎನ್ನುವುದು ಅಹಂಕಾರ. ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನ ಮೇಲಿಟ್ಟಿರುವ ನಂಬಿಕೆಗೆ ಒಮ್ಮೆ ಮೋಸವಾದರೆ ಮುಗಿಯಿತು. ಕಳೆದು ಹೋದ ಹಣವನ್ನು ಮತ್ತೊಮ್ಮೆ ಗಳಿಸಬಹುದು, ಆದರೆ ಕಳೆದು ಹೋದ ನಂಬಿಕೆಯನ್ನು ಮತ್ತೊಮ್ಮೆ ಗಳಿಸಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ಒಂದು ವಿಷಯದ ಬಗ್ಗೆ ಯಾವುದೇ ಅಡೆತಡೆ ಇಲ್ಲದೆ, ಯಾವುದೇ ಅಂಜಿಕೆ ಅಳುಕಿಲ್ಲದೆ ಮಾತನಾಡುತ್ತಿದ್ದಾನೆ ಅಂದರೆ ಆ ವ್ಯಕ್ತಿ ಆ ವಿಷಯದ ಮೇಲೆ ಸಂಪೂರ್ಣ ಪ್ರಭುತ್ವ ಸಾಧಿಸಿದ್ದಾನೆ ಎಂದೇ ಅರ್ಥ. ಕೋಪದಲ್ಲಿ ದೂರ ಹೋದವರು ಮರಳಿ ಬಂದರೂ ಬರಬಹುದು, ಆದರೆ ನೋವ ಮನಸ್ಸಿನಲ್ಲಿ ಬಚ್ಚಿಟ್ಟು ನಗುನಗುತ್ತಾ ದೂರ ಹೋದವನು ಎಂದಿಗೂ ಮರಳಿ ಬರುವುದಿಲ್ಲ.